ದೀಪಿಕಾ ಆಗ್ತಾನೆ ಎದ್ದು ಬರ್ತಾಳೆ. ಅಷ್ಟೊತ್ತಿಗೆ ಮನೆ ಬಾಗ್ಲಲ್ಲಿ ಹಾಲು ಕೊಡೋನು ಬಂದಿರ್ತಾನೆ.
ಅಲ್ಲಮ್ಮ, ಎಷ್ಟು ಹೊತ್ತಿಂದ ಬಾಗ್ಲು ಬಡಿತಾ ಇದ್ದೀನಿ, ನೀವು ಬಾಗ್ಲೇ ತೆಗಿಲಿಲ್ಲಲ್ಲ.
<laughs> ಇಲ್ಲ ಅಣ್ಣ, ನನಗೆ ಎಚ್ಚರನೇ ಆಗಿರ್ಲಿಲ್ಲ. ಅದು ವಾತಾವರಣ ತುಂಬಾ ತಣ್ಣಗಿದೆ ನೋಡಿ, ಹಾಗಾಗಿ ಕಣ್ಣೇ ಬಿಡಕ್ಕಾಗಲ್ಲ, ಅಷ್ಟು ನಿದ್ದೆ ಬರ್ತಾ ಇರತ್ತೆ. ಆದ್ರೆ ನಿಮ್ಮನ್ ಮಾತ್ರ ಮೆಚ್ಚಲೇಬೇಕು ಬಿಡಿ. ಎಷ್ಟೇ ಮಳೆ ಇರ್ಲಿ, ಗಾಳಿ ಇರ್ಲಿ, ಚಳಿ ಇರ್ಲಿ, ಏನೇ ಇರ್ಲಿ, ನೀವು ಮಾತ್ರ ಸರಿಯಾದ ಸಮಯಕ್ಕೆ ನಿಮ್ ಕೆಲ್ಸನ ಮಾಡಕ್ ಶುರು ಮಾಡ್ಬಿಡ್ತೀರಾ.
ಮಾಡಲೇಬೇಕಲ್ಲಮ್ಮ, ಬೆಳಿಗ್ಗೆ ಬೇಗ ಎಲ್ರ ಮನೆಗೂ ನಾನು ಹಾಲು ಕೊಡಲಿಲ್ಲ ಅಂದರೆ ಯಾರಿಗೂ ಟೀ ಕಾಫಿ ಸಿಗಲ್ಲ, ಅವ್ರ ದಿನನೇ ಶುರುವಾಗಲ್ಲ. ನಂದೊಬ್ಬಂದು ಹೊಟ್ಟೆ ಆದರೆ ನಾನು ಹೋಗ್ಲಿ ಬಿಡು, ತಡ ಆದ್ರೆ ಅಡ್ಡಿಲ್ಲ, ಇಲ್ಲ ನಾಳೆ ಕೊಟ್ರಾಯ್ತು ಅನ್ಬೋದು. ಆದರೆ ಹೆಂಡತಿ ಮಕ್ಕಳು ಜವಾಬ್ದಾರಿ ಇದೆಯಲ್ಲಮ್ಮ, ಹಾಗಾಗಿ ನಾನು ಮೈ ಮರೆಯೋ ಹಾಗೇ ಇಲ್ಲ.
<laughs> ಅದು ನಿಜಾನೇ ಅಣ್ಣ. ನೀವು ದಿನ ಮನೆಗೆ ಬಂದು ಹಾಲು ಕೊಡೋದ್ರಿಂದ ತುಂಬಾ ಅನುಕೂಲ. ಇಲ್ಲಾಂದ್ರೆ ನಾನೇ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹಾಲು ತರಕ ಅಂಗಡಿಗೆ ಓಡ್ಬೇಕಾಗ್ತಿತ್ತು.
ಏನಮ್ಮ, ನಿಮ್ಮ ಹತ್ರ ಒಂದು ಮಾತು ಹೇಳಬೇಕು ಅಂತ ಯಾವಾಗಲೂ ನನ್ನ ಮನಸ್ಸಲ್ಲಿತ್ತು.
ಅದೇನ್ ಹೇಳಿ ಅಣ್ಣ?
ಈ ಸುತ್ತಮುತ್ತ ಏರಿಯಾದಲ್ಲಿ ನಾನು ಭಾಳ ವರ್ಷದಿಂದ ಹಾಲು ಕೊಡ್ತಾ ಇದ್ದೀನಿ, ಆದರೆ ನೀವು ನನಗೆ ಗೌರವ ಮರ್ಯಾದೆ ಕೊಟ್ಟು ಮಾತಾಡ್ಸಿದಷ್ಟು ಯಾರೂ ನನ್ನನ್ನು ಮಾತಾಡ್ಸಿಲ್ಲ. ನಿಜವಾಗ್ಲೂ ನೀವು ಭಾಳ ಒಳ್ಳೆ ಹೆಣ್ಮಗಳು, ನಿಮ್ಮನ್ನು ನೋಡಿದ್ರೆ ನನಗೆ ಖುಷಿ ಆಗುತ್ತೆ.
<laughs> ಏನಣ್ಣ ನೀವು ಬಹಳ ಹೊಗಳ್ತಾ ಇದ್ದೀರಪ್ಪ, ನೀವು ಹೇಳೋ ಮಟ್ಟಕ್ಕೆ ನಾನೇನೂ ಇಲ್ಲ. ಹೀಗೆ ದೀಪಿಕಾ ಹಾಲು ಕೊಡೋನ್ ಹತ್ರ ನಗ್ನಗ್ತಾ ಖುಷಿಯಿಂದ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ಅವಳತ್ತೆ ಸುಮತಿ ಬರ್ತಾಳೆ. ದೀಪಿಕಾ, ಸಾಕು, ಬಾಳ ಆಯ್ತು ಹಲ್ ಕಿರ್ಕೊಂಡು ಮಾತಾಡ್ತಾ ಇರೋದು.
ಅಮ್ಮವ್ರೆ ಹೇಗಿದ್ದೀರಾ? ನಿಜವಾಗ್ಲೂ ಅಮ್ಮವ್ರೆ, ನಿಮ್ಮ ಸೊಸೆ ಭಾಳ ಒಳ್ಳೆ ಹೆಣ್ಮಗಳು.
ಹಾ ಹಾ, ನನ್ ಸೊಸೆ ಎಷ್ಟು ಒಳ್ಳೆಯವಳು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ ಸೊಸೆ ಅವಳು, ನನ್ ಸೊಸೆ ಎಂಥವಳು ಅಂತ ಹೊರಗಡೆಯವ್ರು ನನಗೆ ಹೇಳೋ ಅವಶ್ಯಕತೆ ಇಲ್ಲ, ನನಗೆ ಚೆನ್ನಾಗಿ ಗೊತ್ತು. ದೀಪಿಕಾ, ನಿನ್ ಹಾಲು ಇಸ್ಕೊಳ್ಳೋಕ್ಕೋಸ್ಕರ ಬಂದೆ ತಾನೆ? ಬಂದ್ ಎಷ್ಟೊತ್ತಾಯ್ತು ನೀನು? ಇಷ್ಟೊತ್ತಾದ್ರೂ ನಿನ್ ಹಾಲು ಇಸ್ಕೊಳ್ಳೋದು ಮುಗ್ದಿಲ್ವಾ? ಇಲ್ಲ ಅತ್ತೆ, ಹಾಲು ಇಸ್ಕೊಂಡು ಒಳಗಡೆ ಇಟ್ಟಿದ್ದೀನಿ. ಅದು ಹಾಗೆ ಅಣ್ಣನ ಹತ್ರ ಮಾತಾಡ್ತಾ ಇದ್ದೆ ಅಷ್ಟೇ. ಏನಪ್ಪ, ನೀನ್ ಹಾಲು ಕೊಟ್ಟಿದ್ದಾಯ್ತು ತಾನೆ? ಸರಿ, ಇನ್ನು ಹೊರಡು. ಅಲ್ವೇ ದೀಪಿಕಾ, ನಿನ್ ಗಂಡ ಇನ್ನು ಮಲ್ಗಿದಾನೆ, ಮನೇಲೇ ಇದ್ದಾನೆ. ನೀನ್ ನೋಡಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬಂದು ಹೊರಗಡೆ ಯಾರೋ ಗಂಡ್ಸ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿದ್ಯಾ. ಎಲ್ಲರ ಜೊತೆ ಈ ರೀತಿ ಹಲ್ ಕಿಸ್ಕೊಂಡು ಮಾತಾಡ್ತಾ ಇರ್ತೀಯಲ್ಲ, ನಿನ್ಗೇನು ಅನ್ಸಲ್ವೇನೆ? ಸರಿ ನಡಿ ಒಳಗೆ. ಯಾವಾಗ ನೋಡಿದ್ರು ನನಗೆ ಈ ತರ ಪಿತ್ತ ನೆತ್ತಿಗೇರ್ಸೋ ತರ ಏನಾದ್ರೂ ಒಂದ್ ಮಾಡ್ತಾನೆ ಇರ್ತೀಯ. ದೀಪಿಕಾ ತುಂಬಾ ಒಳ್ಳೆ ಸ್ವಭಾವದೊಳಗಿರ್ತಾಳೆ. ಅವಳು ಎಲ್ಲರ ಜೊತೆನೂ ನಗಾಡ್ಕೊಂಡು ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ಅದು ಅವಳ ಸ್ವಭಾವ ಆಗಿರತ್ತೆ. ಆದ್ರೆ ಅವಳ ಇದೇ ಸ್ವಭಾವ ಅವಳ ಅತ್ತೆ ಸುಮತಿಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇರಲ್ಲ. ಇದೇ ವಿಷಯಕ್ಕೆ ಅತ್ತೆ ಸುಮತಿ ದೀಪಿಕಾಗೆ ಯಾವಾಗ್ಲೂ ಅಂತ ಇರ್ತಾಳೆ. ಇಷ್ಟೆಲ್ಲ ಅಂದ್ರೂ ದೀಪಿಕಾ ಅತ್ತೆ ಮಾತನ್ನ ತುಂಬಾ ಮನ್ಸಿಗೆ ತಗೊಳ್ತಾ ಇರಲ್ಲ, ತನ್ನ ಸ್ವಭಾವದಲ್ಲಿ ಯಾವುದೇ ಬದಲಾವಣೆನೂ ಮಾಡ್ಕೊಳ್ತಾ ಇರಲ್ಲ.
ಒಂದಿನ ಮನೆಗೆ ಅದೇ ಏರಿಯಾದಲ್ಲೇ ಇರುವ ರಶ್ಮಿ ಮತ್ತೆ ಅವಳ ಗಂಡ ಅನಿಲ್ ಬಂದಿರ್ತಾರೆ. ಅವ್ರ ಜೊತೆ ದೀಪಿಕಾ ಮಾತಾಡ್ತಾ ಇರ್ತಾಳೆ. ರಶ್ಮಿ, ನಿಜವಾಗ್ಲೂ ನಿನ್ ವಿಷಯದಲ್ಲಿ ನನಗೆ ತುಂಬಾ ಖುಷಿ ಇದೆ. ಯಾಕಂದ್ರೆ ನಿನಗೆ ಅನಿಲ್ ಅಂತ ಒಳ್ಳೆ ಹುಡುಗ ಗಂಡ ಆಗಿ ಸಿಕ್ಕಿದಾರಲ್ವಾ, ಹಾಗಾಗಿ ನೀನ್ ತುಂಬಾ ಲಕ್ಕಿ. ನಿಮ್ಮಿಬ್ರು ಈ ರೀತಿ ಒಟ್ಟಿಗೆ ನೋಡ್ತಾ ಇದ್ರೆ ನನ್ಗಂತೂ ತುಂಬಾ ಖುಷಿ ಆಗುತ್ತೆ. ಹೌದಕ್ಕ, ನೀವ್ ಹೇಳೋದ್ ನಿಜಾನೇ. ಇವ್ರನ್ ಗಂಡ ಆಗಿ ಪಡೆಯೋಕೆ ನಿಜವಾಗ್ಲೂ ನಾನು ಪುಣ್ಯನೇ ಮಾಡಿದ್ದೀನಿ.
ಇಷ್ಟು ದಿನ ಬರೀ ರಶ್ಮಿ ನನ್ನನ್ನು ಹೊಗಳ್ತಾ ಇದ್ಲು, ಈಗ ನೀವು ಅವಳ ಜೊತೆ ಸೇರ್ಕೊಂಡು ಹೊಗಳ್ತಾ ಇದ್ದೀರಾ. ನೀವಿಷ್ಟೆಲ್ಲ ಹೊಗಳೋ ಮಟ್ಟಿಗೆ ನಾನೇನಿಲ್ಲ ಬಿಡಿ.
ಇಲ್ಲ ಇಲ್ಲ ಅನಿಲ್ ಅವರೇ, ನಿಜವಾಗ್ಲೂ ನಿಮ್ ಸ್ವಭಾವ ತುಂಬಾ ಒಳ್ಳೇದಿದೆ. ಸುಮ್ ಸುಮ್ನೆ ಯಾರು ಯಾರನ್ನೂ ಹೊಗಳೋದಿಲ್ಲ ಗೊತ್ತಾ? ಬರೀ ಸ್ವಭಾವ ಮಾತ್ರ ಅಲ್ಲ, ನಮ್ಮ ಅನಿಲ್ ಅವರು ನೋಡೋಕ್ಕೂ ಎಷ್ಟು ಸ್ಮಾರ್ಟ್ ಆಗಿದ್ದಾರೆ ಅಲ್ವಾ ರಶ್ಮಿ? <laughs> ಗುಣ ಸ್ವಭಾವ ಎಲ್ಲದರಲ್ಲೂ ನೀವು ಬೆಸ್ಟ್ ಇದ್ದೀರಾ. ಅದಕ್ಕೆ ನಾನು ರಶ್ಮಿಗೆ ನೀನ್ ತುಂಬಾ ಲಕ್ಕಿ ಅಂತ ಹೇಳಿದ್ದು. <laughs> ದೀಪಿಕಾ ಅನಿಲ್ನ ಹೊಗಳೋದಕ್ಕೂ ಅವಳ ಅತ್ತೆ ಅಲ್ಲಿಗೆ ಬರೋದಕ್ಕೂ ಸರಿ ಹೋಗುತ್ತೆ. ಸೊಸೆ ಮಾತನ್ನ ಕೇಳಿ ಅತ್ತೆ ಅಂತೂ ಕೆಂಡ ಮಂಡಲ ಆಗ್ಬಿಡ್ತಾಳೆ. ಲೇ ದೀಪಿಕಾ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದನ್ನ ಉಳಿಸ್ಕೊಂಡಿದ್ಯೋ ಇಲ್ಲ ಎಲ್ಲದನ್ನು ಗಾಳಿ ತೂರ್ ಬಿಟ್ಟಿದ್ಯೋ? ಏನಾಯ್ತತೆ, ನೀವು ಇಷ್ಟೊಂದು ಕೋಪ ಮಾಡ್ಕೊಳ್ಳೋ ಅಂಥದ್ದು ನಾನೇನ್ ಮಾಡ್ದೆ? ನಾನು ಏನು ಮಾಡಿಲ್ಲ ಅತ್ತೆ. ತಪ್ಪು ನಿನ್ನಿಂದಲ್ವೇ ಆಗಿರೋದು, ತಪ್ಪು ಮಾಡಿರೋಳು ನಾನು, ನನ್ನಿಂದ ಆಗಿರೋದು. ಇಂಥ ದೇವಸ್ಥಾನದ ತರ ನಮ್ಮ ಮನೆಗೆ ನಿನ್ನಂಥವಳನ್ನ ಸೊಸೆಯಾಗಿ ಕರ್ಕೊಂಡು ಬಂದಿದ್ದೀನಿ ನೋಡು, ನಂದೇ ತಪ್ಪು. ನಿನ್ ಗೌರವ ಮರ್ಯಾದೆ ಬಗ್ಗೆನೂ ಕಾಳಜಿ ಇಲ್ಲ, ಮನೆಯವ್ರ ಮರ್ಯಾದೆ ಬಗ್ಗೆನೂ ಕಾಳಜಿ ಇಲ್ಲ. ನಿನ್ನಂಥವಳನ್ನ ಮನೆ ಕರ್ಕೊಂಡು ಬಂದ್ಬಿಟ್ನಲ್ಲಿ. ಯಾಕಂಟಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಅಕ್ಕ ಅಂತ ತಪ್ಪು ಏನ್ ಮಾಡಿದ್ದಾರೆ? ಅವ್ರು ಏನು ಮಾಡಿಲ್ವಲ್ಲ? ಅಯ್ಯೋ ರಶ್ಮಿ, ನಿನಗೇನಂತ ಹೇಳಮ್ಮ, ನನ್ ಸೊಸೆಗಂತೂ ಸ್ವಲ್ಪನೂ ಮುಜುಗರ ನಾಚಿಕೆ ಅನ್ನೋದೇ ಇಲ್ಲ. ನೀನಾದ್ರೂ ನಿನ್ ಗಂಡನ್ ಒಂದ್ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕಲ್ವಾ ಅಮ್ಮ? ನೀವು ಏನ್ ಹೇಳ್ತಿದ್ದೀರಾ ಆಂಟಿ, ನನ್ಗೊಂದು ಅರ್ಥ ಆಗ್ತಿಲ್ಲ. ನಾನ್ ಹೇಳ್ತಿರೋದೇನಂದ್ರೆ, ನನ್ ಸೊಸೆಗಂತೂ ಎಲ್ಲಾರ್ ಜೊತೆ ಹಲ್ಕಿಸ್ಕೊಂಡು ಮಾತಾಡೋದು ಅಭ್ಯಾಸ ಆಗಿ ಹೋಗಿದೆ. ಸಿಕ್ ಸಿಕ್ಕೋರ್ ಹತ್ರ ಎಲ್ಲ ಹಲ್ಕಿಸ್ಕೊಂಡು ಮಾತಾಡ್ತಾಳೆ. ಅವಳಿಗೆ ಇದೊಂದು ಹೊಲ್ಸ ಅಭ್ಯಾಸ ಬಂದ್ಬಿಟ್ಟಿದೆ. ಯಾರು ಏನ್ ಅನ್ಕೋತಾರೆ, ಮಾನ ಮರ್ಯಾದೆ ಅನ್ನೋದು ಒಂದಿರತ್ತೆ ಅನ್ನೋದು ಅವಳಿಗೆ ಅರ್ಥನೇ ಆಗಲ್ಲ. ಆದ್ರೆ ನೀನ್ ಹಾಗಾಗ್ಬೇಡಮ್ಮ, ನೀನಾದ್ರೂ ಸ್ವಲ್ಪ ಹುಷಾರಾಗಿರು, ಎಲ್ಲದನ್ನು ಅರ್ಥ ಮಾಡ್ಕೊಳ್ಳೋದ್ ಕಲ್ತ್ಕೋ. ಅತ್ತೆ ಮಾತಿಂದ ದೀಪಿಕಾಗೆ ತುಂಬಾನೇ ನೋವಾಗುತ್ತೆ. ಅವಳು ಏನೂ ಮಾತಾಡದೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಒಂದಿನ ಹೊರಗಡೆ ಅಕ್ಕಪಕ್ಕದ ಹುಡುಗರೆಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡ್ತಾ ಇರ್ತಾರೆ. ಆಗ ಬಾಲ್ ಸೀದಾ ಬಂದು ದೀಪಿಕಾ ಮನೆ ಬಾಲ್ಕನಿಲ್ ಬೀಳುತ್ತೆ. ಆಗ ಅವರಲ್ಲಿ ಒಬ್ಬ ಹುಡುಗ ಅಭಿ ಬಂದು ದೀಪಿಕಾ ಹತ್ರ ಕೇಳ್ತಾನೆ, ಅರೆ ಅಭಿ, ನೀನೇನಿಲ್ಲಿ?
ಅದು ಅಕ್ಕ, ನಾವೆಲ್ಲ ಹೊರಗಡೆ ಕ್ರಿಕೆಟ್ ಆಡ್ತಿದ್ವಿ, ಅದು ಮಿಸ್ ಆಗಿ ಬಾಲ್ ಬಂದು ನಿಮ್ಮ ಬಾಲ್ಕನಿಲಿ ಬಿದ್ದುಬಿಟ್ಟಿದೆ. ಒಂದು ಸ್ವಲ್ಪ ಕೊಡ್ತೀರಾ ಅಕ್ಕ?
ಅಷ್ಟೇ ತಾನೇ, ಅದಕ್ಕೆ ಇಷ್ಟು ಸಂಕೋಚ ಮಾಡ್ಕೊಳ್ತೀಯ, ಇರೋ ತಂದ್ಕೊಡ್ತೀನಿ.
ತಗೋ ಅಭಿ, ಇದೇ ತಾನೇ ನಿನ್ ಬಾಲ್?
ಹೌದೌದು, thank you.
ಪರವಾಗಿಲ್ಲ. ಇವತ್ತೇನು ನಿಮ್ ಟೀಮ್ ಸೇರ್ಕೊಂಡು ಕ್ರಿಕೆಟ್ ಆಡೋಕ್ ಶುರು ಮಾಡ್ಬಿಟ್ಟಿದ್ದೀರಾ?
ಅದು ಈಗ ನಮ್ಗೆಲ್ಲರಿಗೂ ಹಾಲಿಡೇ ಸ್ಟಾರ್ಟ್ ಆಗಿದೆ, ಅದಕ್ಕೆ ಮನೇಲೆಲ್ಲರಿಗೂ ಬೋರ್ ಆಗ್ತಿತ್ತು, ಹಾಗಾಗಿ ಎಲ್ಲ ಸೇರಿಕೊಂಡು ಕ್ರಿಕೆಟ್ ಆಡೋಣ ಅಂತ ಆಡ್ತಾ ಇದ್ವಿ.
ಹೌದಾ, ಒಳ್ಳೇದಾಯ್ತು ಬಿಡು. ನಿನಗೆ ಗೊತ್ತಾ ಅಭಿ, ನಾನು ನನ್ನ ತವರು ಮನೇಲಿದ್ದಾಗ ಚಿಕ್ಕನ್ನಿಂದನೂ ಅಷ್ಟೇ ನನಗೆ ಕ್ರಿಕೆಟ್ ಆಡಬೇಕು ಅಂತ ತುಂಬಾ ಇಷ್ಟ ಆಗ್ತಿತ್ತು. ನನಗೂ ತುಂಬಾ ಇಷ್ಟ. ಆದ್ರೆ ಏನ್ ಮಾಡೋದು ಹೇಳು, ಈಗಂತೂ ಕ್ರಿಕೆಟ್ ಆಡೋದ್ ಬಿಡು, ಕ್ರಿಕೆಟ್ ನೋಡೋದನ್ನು ಕಷ್ಟ ಆಗ್ಬಿಟ್ಟಿದೆ.
ಯಾಕೆ ಹಾಗೆ ಹೇಳ್ತೀರಾ ಅಕ್ಕ? ಹೀಗೆ ಬನ್ನಿ, ನೀವು ನನ್ನ ಜೊತೆ ಕ್ರಿಕೆಟ್ ಆಡಬಹುದು.
<laughs> ಇಲ್ಲ ಇಲ್ಲ ಅಭಿ, ಬೇಡ, ನಿಮ್ಮ ಪಾಡಿಗೆ ನೀವು ಆಡ್ಕೊಳ್ಳಿ ಹೋಗಿ. ಅಷ್ಟೊತ್ತಿಗಲ್ಲಿಗೆ ಅವಳ ಅತ್ತೆ ಬರ್ತಾಳೆ. ಅಭಿ ಜೊತೆ ನಗಾಡ್ಕೊಂಡು ಮಾತಾಡ್ತಾ ಇರೋದನ್ನ ನೋಡ್ತಾಳೆ. ದೀಪಿಕಾ ಮೇಲೆ ಕೂಗಾಡ್ತಾಳೆ. ದೀಪಿಕಾ, ಒಳಗ್ ನಡಿ. ಅಭಿ, ನೀನ್ ಇಲ್ಲಿ ಏನ್ ಮಾಡ್ತಿದ್ಯಾ?
ಅದು ಆಂಟಿ, ನಾನು ಬಾಲ್ ತಗೊಂಡು ಹೋಗೋಕೆ ಬಂದಿದ್ದೆ.
ತಗೊಂಡಾಯ್ತು ತಾನೆ, ನಡಿ ಇಲ್ಲಿಂದ. ಏನೇ ಏನೇ ಆಗಿದೆ ನಿನ್ಗೆ? ಆ ಅಭಿ ಜೊತೆನೂ ಹಲ್ಕಿಸ್ಕೊಂಡು ಮಾತಾಡ್ತಾ ನಿಂತಿದ್ಯಲ್ಲೇ? ಅತ್ತೆ, ಅದು ಬಾಲು. ಬಾಯ್ ಮುಚ್ಚು, ಬಾಯ್ ಮುಚ್ಚು ಸಾಕು, ನನಗೆಲ್ಲ ಗೊತ್ತಿದೆ. ಪಕ್ಕಾ ನೀನು ಏನೋ ನಡೆಸ್ತಾ ಇದೀಯ ಕಣೆ. ನೋಡು, ಇನ್ಮೇಲೆ ನೀನು ಮನೆಯಿಂದ ಆಚೆನೆ ಹೋಗೋ ಹಾಗಿಲ್ಲ. ನೀನೇನಾದ್ರು ಆಚೆ ಹೋಗಕ್ ಬಿಟ್ಟೆ ಅಂದ್ರೆ ನಮ್ಮ ಮರ್ಯಾದೆ ಮೂರ್ ಕಾಸಿಗೆ ಹರಾಜ್ ಹಾಕ್ಬಿಡ್ತೀಯ. ಅತ್ತೆ, ಸುಮತಿ ಸೊಸೆನ ಅರ್ಥನೇ ಮಾಡ್ಕೊಳ್ಳಲ್ಲ, ಏನೇನೋ ತಿಳ್ಕೊಂಡು ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಿರ್ತಾಳೆ. ಒಂದಿನ ದೀಪಿಕಾ ಗಂಡ ರವಿ ಅವನ ಫ್ರೆಂಡ್ ಅರುಣ್ನ ಮನೆ ಕರ್ಕೊಂಡ್ ಬರ್ತಾನೆ.
ದೀಪಿಕಾ, ನೋಡಿ ಯಾರು ಬಂದಿದ್ದಾರೆ, ಅರುಣ್ ಬಂದಿದ್ದಾನೆ.
ಹೌದು, ಅರುಣ್ ಅವರು ನಮ್ಮ ಮನೆಗೆ ಬಂದು ಎಷ್ಟು ಸಮಯ ಆಗ್ಬಿಟ್ಟಿತ್ತು. ಅಂತೂ ಇಂತೂ ನಮಗೆ ದರ್ಶನ ಭಾಗ್ಯ ಕೊಟ್ರಲ್ಲ. <laughs> ಹೇಗಿದ್ದೀರಾ ಅರುಣ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಎಷ್ಟೊಂದು ಸಮಯ ಆದ್ಮೇಲೆ ನಮ್ಮ ಮನೆಗೆ ಬಂದಿದ್ದೀರಾ. ನಿಮ್ಗೆ ಇಷ್ಟ ಆಗೋ ಅಡುಗೆನೇ ಮಾಡ್ತೀನಿ, ಊಟ ಮಾಡ್ಕೊಂಡೇ ಹೋಗ್ಬೇಕು ನೀವು.
ಮತ್ತೆ ನಿಮ್ಮ ಕೈ ರುಚಿ ಅಡುಗೆನ ಊಟ ಮಾಡದೆ ಬಿಟ್ಟು ಹೋಗೋಕ್ಕಾಗುತ್ತಾ? ಇಲ್ಲ, ಖಂಡಿತ ಊಟ ಮಾಡ್ಕೊಂಡೇ ಹೋಗ್ತೀನಿ. ಇನ್ನೂ ಹೇಳಬೇಕಂದ್ರೆ ಇವತ್ತು ನಾನು ನೀವು ಮಾಡೋ ಅಡುಗೆ ಊಟ ಮಾಡಬೇಕು ಅಂತಲೇ ಇಲ್ಲಿಗೆ ಬಂದಿದ್ದೀನಿ.
ಹೌದಾ, ಚೆನ್ನಾಗಾಯ್ತು ಬಿಡಿ.
ನಾನಿಲ್ಲಿಗೆ ಬರೀ ಊಟ ಮಾಡ್ಕೊಂಡು ಹೋಗೋಕ್ಕಷ್ಟೇ ಬಂದಿಲ್ಲ, ನಿಮಗೆ ನಾನು ಅಡುಗೆ ಮಾಡೋದ್ರಲ್ಲೂ ಸಹಾಯ ಮಾಡ್ತೀನಿ. ಅದರಿಂದ ನೀವು ಯಾವ ರೀತಿ ಅಡುಗೆ ಮಾಡ್ತೀರಾ ಅಂತ ನಾನು ತಿಳ್ಕೊಂಡು ಹಾಗೂ ಆಗುತ್ತೆ.
ಅಯ್ಯೋ ಬೇಡ ಬೇಡ, ನೀವು ಆರಾಮಾಗಿ ಕೂತ್ಕೊಳ್ಳಿ, ನಾನೇ ಎಲ್ಲ ಮಾಡ್ತೀನಿ.
ದೀಪಿಕಾ, ನೀನೇನೇ ಹೇಳಿದ್ರು ಅವ್ನು ಕೇಳಲ್ಲ. ಅವ್ನು ಇವತ್ತು ಇಲ್ಲಿಗೆ ಬಂದಿರೋದೇ ಊಟ ಮಾಡ್ಕೊಂಡು ಹೋಗೋಕ್ಕೆ. ಅದ್ರಗಿನ್ನ ಹೆಚ್ಚಾಗಿ ನಿನಗೆ ಅಡುಗೆ ಮಾಡೋಕ್ಕೆ ಸಹಾಯ ಮಾಡ್ತಾ ನೀನು ಹೇಗೆ ಅಡುಗೆ ಮಾಡ್ತೀಯ ಅಂತ ತಿಳ್ಕೊಳ್ಳೋಕ್ಕೆ. ಯಾಕಂದರೆ ನೀನು ಮಾಡೋ ಅಡುಗೆ ಅವನಿಗೆ ತುಂಬ ಇಷ್ಟ, ಹಾಗಾಗಿ ಅವನು ತಿಳ್ಕೊಬೇಕಂತೆ. ಬರ್ತಾನೆ, ಇದನ್ನು ನನ್ನ ಹತ್ರ ಹೇಳ್ತಾನೆ ಬಂದ. ಹಾಗಾಗಿ ನಿನಗೆ ಬೇರೆ ಆಪ್ಷನ್ನೇ ಇಲ್ಲ, ನೀನೀಗ ಅಡುಗೆ ಮಾಡುವಾಗ ಅರುಣ್ ಹೆಲ್ಪ್ನ ತಗೊಳ್ಳೇಬೇಕು.
ಸರಿ ಆಯ್ತು ಬಿಡಿ, ಅದಕ್ಕೇನಂತೆ. ದೀಪಿಕಾ ಅಡುಗೆ ಮಾಡೋಕ್ ಶುರು ಮಾಡ್ತಾಳೆ, ಅರುಣ್ ಅವಳಿಗೆ ಸಹಾಯ ಮಾಡ್ತಾನೆ. ಈ ಮಧ್ಯೆ ಮಿಸ್ ಆಗಿ ಗೊತ್ತಾಗದೆ ಅರುಣ್ ಕೈ ದೀಪಿಕಾ ಕೈಗೆ ಟಚ್ ಆಗುತ್ತೆ. ಇದನ್ನ ಅತ್ತೆ ನೋಡ್ಬಿಡ್ತಾಳೆ. ನೋಡ್ದೋಳು ದೊಡ್ಡ ಡ್ರಾಮಾನೇ ಶುರು ಮಾಡ್ತಾಳೆ. ಅಯ್ಯೋ ದೇವ್ರೇ, ಹೋಯ್ತಲ್ಲೋ, ಎಲ್ಲ ಹೋಯ್ತು. ನನ್ನ ಸೊಸೆ ನನ್ನ ಮಗನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗ್ಬಿಟ್ಲಲ್ಲೋ.
ಅಯ್ಯೋ ದೇವ್ರೆ, ನನ್ನ ಮಗನ ಗತಿ ಏನು ಇನ್ಮೇಲೆ? ನನ್ನ ಮಗನ ಗತಿ ಏನು, ಅವನ ಮರ್ಯಾದೆ ಗತಿ ಏನು? ಅಯ್ಯೋ ದೇವ್ರೇ.
ಅಮ್ಮ, ನೀನು ಆಡ್ತಿರೋದು ಯಾಕೋ ಜಾಸ್ತಿ ಆಯಿತು, ಸ್ವಲ್ಪ ಸುಮ್ಮನೆ ಇರ್ತೀಯಾ? ನನಗೇನು ಗೊತ್ತೇ ಇಲ್ಲ ಅಂತ ಅನ್ಕೊಂಡಿದ್ಯಾ? ಹಾಂ, ನಾನು ಎಲ್ಲ ಗಮನಿಸ್ತಾ ಇದ್ದೀನಿ, ನನಗೆಲ್ಲ ಅರ್ಥ ಆಗಿದೆ. ನೋಡಮ್ಮ, ನನಗೆ ನನ್ನ ಹೆಂಡತಿ ಮೇಲೆ ಸಂಪೂರ್ಣ ನಂಬಿಕೆ ವಿಶ್ವಾಸ ಇದೆ. ಅವಳು ಏನು, ಅವಳ ಸ್ವಭಾವ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ.
ಅತ್ತೆ, ನೀವು ಯಾವಾಗಲೂ ನನ್ನ ನಡವಳಿಕೆ ಮೇಲೆ ಅನುಮಾನ ಪಡ್ತಾನೆ ಬಂದಿದ್ದೀರಾ. ಆದರೆ ನನ್ನ ಗಂಡನಿಗೆ ನನ್ನ ಮೇಲೆ ನಂಬಿಕೆ ಇದೆ. ಅತ್ತೆ, ನಿಮಗೆ ಒಂದು ಮಾತು ಹೇಳ್ತೀನಿ, ನಾನು ಯಾವತ್ತೂ ನಿಮಗೆ, ನನ್ನ ಗಂಡನಿಗೆ, ಈ ಮನೆಗೆ ಕಳಂಕ ತರೋ ಕೆಲಸ ಮಾಡಲ್ಲ ಅಂಥವಳಲ್ಲ ಅತ್ತೆ ನಾನು. ಎಲ್ಲರ ಜೊತೆ ನಗ್ನಗ್ತಾ ಪ್ರೀತಿಯಿಂದ ಮಾತಾಡೋದು ನನಗೆ ಅಭ್ಯಾಸ. ಅದರಲ್ಲಿ ನೀವು ಅದು ಹೇಗೆ ಕೆಟ್ಟದನ್ನು ನೋಡ್ತಾ ಇದ್ರಿ ಅನ್ನೋದೇ ನನಗೆ ಅರ್ಥ ಆಗಲ್ಲ. ಯಾರ್ದಾದ್ರ ಜೊತೆ ಖುಷಿಯಾಗಿ ನಗಾಡ್ಕೊಂಡು ಮಾತಾಡಿದ ತಕ್ಷಣ ಅವ್ರ ನಡವಳಿಕೆನೇ ಸರಿ ಇಲ್ಲ ಅನ್ನೋ ರೀತಿ ನೀವು ತಿಳ್ಕೊಳ್ತೀರಲ್ಲ, ಇದು ನಿಮಗೆ ಸರಿ ಅನ್ಸುತ್ತಾ ಹೇಳಿ? ನಾನು ನಿಜವಾಗ್ಲೂ ಅಂಥ ಕೆಲಸ ಮಾಡಿದ್ದೆ ಆಗಿದ್ರೆ ನನ್ನ ಗಂಡನಿಗೆ ಮೊದಲು ಅನುಮಾನ ಬರಬೇಕಿತ್ತು ನನ್ನ ಮೇಲೆ, ನಿಮಗಲ್ಲ. ಅರ್ಥ ಮಾಡ್ಕೊಳ್ಳಿ. ಮಗ ಮತ್ತೆ ಸೊಸೆ ಮಾತು ಕೇಳಿದ ನಂತರ ಅತ್ತೆ ಬಾಯಿ ಮುಚ್ಕೋತಾಳೆ. ನನ್ನ ತಪ್ಪಾಯ್ತು, ನನ್ನ ತಪ್ಪಾಯ್ತಮ್ಮ ದೀಪಿಕಾ, ಇನ್ಮೇಲೆ ನಾನು ಈ ರೀತಿ ನಡ್ಕೊಳ್ಳಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.